ಆನ್‌ಲೈನ್ ವಂಚನೆ, ಡಿಜಿಟಲ್ ವಂಚನೆ, ಸೈಬರ್ ವಂಚನೆ, ಡಿಜಿಟಲ್ ಅರೆಸ್ಟ್ ಇವೆಲ್ಲವೂ ಕ್ರೈಮ್ ಲೋಕದ ಇತ್ತೀಚಿನ ಪದಗಳಾಗಿವೆ. ನಿಮ್ಮ ಖಾತೆಯಿಂದ ಹಣ ಅಕ್ರಮ ಚಟುವಟಿಕೆಗಳಿಗೆ, ಭಯೋತ್ಪಾದನೆಗೆ ಬಳಕೆಯಾಗ್ತಿದೆ, ನಿಮ್ಮನ್ನ ಬಂಧಿಸಬೇಕಾಗತ್ತೆ ಅಂತೆಲ್ಲ ತನಿಖಾ ಏಜೆನ್ಸಿಗಳ ಅಧಿಕಾರಿಗಳ ಸೋಗಿನಲ್ಲೇ ಬೆದರಿಸಿ ವಂಚಿಸೋರು ಸುತ್ತಲೂ ಇದ್ದಾರೆ. ಎಷ್ಟೆಲ್ಲ ಜಾಗೃತಿ ಮೂಡಿಸಿದ್ರು, ಎಷ್ಟೆಲ್ಲ ಎಚ್ಚರ ವಹಿಸಿದ್ರು ಇಂತಹ ವಂಚಕರು ತಮ್ಮ ವಂಚನೆಯ ಜಾಲದಲ್ಲಿ ಮತ್ತೆ ಮತ್ತೆ ಹೊಸ ಬೇಟೆಗಳನ್ನ ಬೀಳಿಸ್ತಾನೆ ಇರ್ತಾರೆ. ದೆಹಲಿಯಲ್ಲಿ ಒಂದು ದೊಡ್ಡ ಆನ್ಲೈನ್ ವಂಚನೆ ನಡೆದಿದೆ. ನಿವೃತ್ತ ಬ್ಯಾಂಕರ್ ನರೇಶ್ ಮಲ್ಹೋತ್ರಾ ಅವರನ್ನ ಸರ್ಕಾರಿ ಅಧಿಕಾರಿಗಳಂತೆ ನಟಿಸಿದ ಸೈಬರ್ ಅಪರಾಧಿಗಳು ತಮ್ಮ ಬಲೆಗೆ ಬೀಳಿಸಿ ಸುಮಾರು ಇಪ್ಪತ್ಮೂರು ಕೋಟಿ ರೂಪಾಯಿಗಳನ್ನ ವಂಚಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಸೈಬರ್ ಅಪರಾಧಿಗಳು ದೆಹಲಿಯ ನಿವೃತ್ತ ಬ್ಯಾಂಕರ್ ಒಬ್ಬರಿಗೆ ವಿಡಿಯೋ ಕರೆಯ ಮೂಲಕ ಸುಮಾರು ಇಪ್ಪತ್ಮೂರು ಕೋಟಿ ರೂಪಾಯಿ ವಂಚಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಸೈಬರ್ ಅಪರಾಧಿಗಳು ಸರ್ಕಾರಿ ಅಧಿಕಾರಿಗಳಂತೆ ನಟಿಸಿ ನರೇಶ್ ಮಲ್ಹೋತ್ರಾ ಅವರ ಸ್ಥಿರ ದೂರವಾಣಿ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ ಮಾಹಿತಿ ಸೋರಿಕೆಯಾಗಿದೆ ಮತ್ತು ಭಯೋತ್ಪಾದಕರಿಗೆ ಹಣಕಾಸು ಒದಗಿಸೋಕೆ ಬಳಸಲಾಗ್ತಿದೆ ಅಂತ ಹೇಳಿ ಬೆದರಿಸಿದ್ದಾರೆ. NIA ಮತ್ತು ಇಡಿ ಅಧಿಕಾರಿಗಳಂತೆ ನಟಿಸಿ ಅವರನ್ನ ಸುಮಾರು ಒಂದೂವರೆ ತಿಂಗಳ ಕಾಲ ಡಿಜಿಟಲ್ ಬಂಧನದಲ್ಲಿ ಇರಿಸಿದ್ರು ಎನ್ನಲಾಗಿದೆ. ನರೇಶ್ ಮಲ್ಹೋತ್ರಾ ಅವರು ದಕ್ಷಿಣ ದೆಹಲಿಯ ಗುಲ್ಮೊಹರ್ ಪಾರ್ಕ್ನಲ್ಲಿ ಒಬ್ಬಂಟಿಯಾಗಿ ವಾಸಿಸ್ತಾ ಇದ್ದು, ಸೈಬರ್ ಅಪರಾಧಿಗಳು ಅವರನ್ನ ಗುರಿಯಾಗಿಸಿ ಈ ದೊಡ್ಡ ವಂಚನೆ ಎಸಗಿದ್ದಾರೆ. ಆಗಸ್ಟ್ ಒಂದರಂದು ಏರ್ಟೆಲ್ ಪ್ರತಿನಿಧಿ ಅಂತ ಹೇಳ್ಕೊಂಡ ಮಹಿಳೆಯೊಬ್ಬರು ಅವರ ಸ್ಥಿರ ದೂರವಾಣಿ ಸಂಖ್ಯೆಯನ್ನ ಮೊಬೈಲ್ನಲ್ಲಿ ಹಲವಾರು ಬ್ಯಾಂಕ್ ಖಾತೆಗಳನ್ನ ತೆರೆಯೋಕೆ ಬಳಸಲಾಗಿದೆ ಅಂತ ಹೇಳೋದ್ರೊಂದಿಗೆ ಈ ವಂಚನೆಯ ಆಟ ಶುರುವಾಯಿತು. ಈ ಖಾತೆಗಳು ಪುಲ್ವಾಮಾದಲ್ಲಿನ ಸಾವಿರದ ಮುನ್ನೂರು ಕೋಟಿ ಭಯೋತ್ಪಾದನಾ ಹಣಕಾಸು ಪ್ರಕರಣಕ್ಕೆ ಸಂಬಂಧಿಸಿದೆ ಅಂತ ಆಕೆ ಹೇಳಿದ್ರು. ಮಲ್ಹೋತ್ರಾ ವಿರುದ್ಧ ತನಿಖೆ ನಡೀತಿದ್ದು ಅವರನ್ನ NIA ಬಂಧಿಸಲಿದೆ ಅಂತ ಬೆದರಿಸಲಾಯಿತು. ಎಲ್ಲಾ ಆಸ್ತಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ, ಎಲ್ಲಿಯೂ ಹೋಗೋಕೆ ಸಾಧ್ಯವಿಲ್ಲ ಅಂತ ಬೆದರಿಸಿದ್ದಾಗಿ ಮಲ್ಹೋತ್ರಾ ಹೇಳ್ಕೊಂಡಿದ್ದಾರೆ. ವರದಿಯ ಪ್ರಕಾರ ಈ ಬೆದರಿಕೆ ನಂತರ ಎಪ್ಪತ್ತೆಂಟು ವರ್ಷದ ನಿವೃತ್ತ ಬ್ಯಾಂಕರ್ ಸೈಬರ್ ಅಪರಾಧಿಗಳಿಗೆ ಹಣ ಕಳಿಸೋಕೆ ಒಟ್ಟು ಇಪ್ಪತ್ತೊಂದು ವಹಿವಾಟುಗಳನ್ನ ಮಾಡಿದ್ದಾರೆ. ಈ ಅವಧಿಯಲ್ಲಿ ಅವರು ಒಟ್ಟು ಇಪ್ಪತ್ತೆರಡು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ವರ್ಗಾಯಿಸಿದ್ದಾರೆ. ಈ ಹಣವನ್ನ ಹದಿನಾರು ಬ್ಯಾಂಕ್ಗಳ ಶಾಖೆಗಳಿಗೆ ಕಳಿಸಲಾಗಿದೆ. ಇಲ್ಲಿವರೆಗೆ ಮಲ್ಹೋತ್ರಾ ಅವರ ಈ ಹಣ ವಿವಿಧ ಸ್ಥಳಗಳಿಗೆ ಒಟ್ಟು ನಾಲ್ಕು ಸಾವಿರದ ಇನ್ನೂರ ಮೂವತ್ತಾರು ವಹಿವಾಟುಗಳ ಮೂಲಕ ಹೋಗಿದೆ. ಮಲ್ಹೋತ್ರಾ ಅವರ ಹಣವನ್ನು ವರ್ಗಾವಣೆ ಮಾಡಿದ ಬ್ಯಾಂಕುಗಳಲ್ಲಿ ದೇಶಾದ್ಯಂತ ವಿವಿಧ ರಾಜ್ಯಗಳಲ್ಲಿರುವ Yes Bank, IndusInd Bank, I C I C I Bank, Union Bank ಮತ್ತು ಆಕ್ಸಿಸ್ ಬ್ಯಾಂಕ್ ಶಾಖೆಗಳು ಸೇರಿವೆ ಅಂತ ವರದಿ ಹೇಳುತ್ತೆ. ಇದರಲ್ಲಿ ಉತ್ತರಾಖಂಡ್, ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ ಮತ್ತು ತಮಿಳುನಾಡು ಬ್ಯಾಂಕ್ ಶಾಖೆಗಳು ಸೇರಿವೆ. ಅಚ್ಚರಿ ಅಂದ್ರೆ ನವದೆಹಲಿಯ ಯಾವುದೇ ಬ್ಯಾಂಕಿನೊಂದಿಗೆ ಯಾವುದೇ ವಹಿವಾಟುಗಳನ್ನ ನಡೆಸಲಾಗಿಲ್ಲ. ನನ್ನ ಯೋಚನಾ ಶಕ್ತಿಯನ್ನೇ ವಂಚಕರು ಸಂಪೂರ್ಣವಾಗಿ ನಿಯಂತ್ರಿಸಿದ್ರು ಅಂತ ಭಯಭೀತರಾಗಿರುವ ಮಲ್ಹೋತ್ರಾ ಹೇಳ್ಕೊಂಡಿದ್ದಾರೆ. ಅವರೆಷ್ಟು ಹೆದರಿದ್ರು ಅಂತಂದ್ರೆ ತಾವು ಮೋಸ ಹೋಗಿರುವ ಬಗ್ಗೆ ದೂರು ನೀಡೋದಕ್ಕೆ ಅವರಿಗೆ ಆರು ವಾರಗಳೇ ಹಿಡಿದ್ವು. ಕಡೆಗೂ ಅವರು ಸೆಪ್ಟೆಂಬರ್ ಹತ್ತೊಂಬತ್ತರಂದು ದೂರನ್ನ ದಾಖಲಿಸಿದ್ರು. ನಂತರ ಎಫ್ಐಆರ್ ದಾಖಲಿಸಲಾಯಿತು. ದೆಹಲಿ ಪೊಲೀಸರು ಈ ಬಗ್ಗೆ ಈಗ ತನಿಖೆ ನಡೆಸುತ್ತಿದ್ದಾರೆ. ದೆಹಲಿ ಪೊಲೀಸರ ಗುಪ್ತಚರ ಸಮ್ಮಿಲನ ಮತ್ತು ಕಾರ್ಯತಂತ್ರದ ಕಾರ್ಯಾಚರಣೆ ಶಾಖೆಯ ಜಂಟಿ ಆಯುಕ್ತ ರಜನೀಶ್ ಗುಪ್ತಾ ಮಲ್ಹೋತ್ರಾ ಅವರ ವಿವಿಧ ಬ್ಯಾಂಕ್ ಖಾತೆಗಳಲ್ಲಿ ಠೇವಣಿ ಇಟ್ಟಿದ್ದ ಎರಡು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ಹಣವನ್ನ ಇಲ್ಲಿಯವರೆಗೆ ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ದೇಶದಲ್ಲಿ ಡಿಜಿಟಲ್ ವಂಚನೆ ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಕಳೆದ ವರ್ಷ ಗುರುಗ್ರಾಮ್ನಲ್ಲಿ ಇಬ್ಬರು ಬಲಿಪಶುಗಳು ಹತ್ತು ಪಾಯಿಂಟ್ ಮೂರು ಕೋಟಿ ಮತ್ತು ಐದು ಪಾಯಿಂಟ್ ಎಂಟು ಐದು ಕೋಟಿಯನ್ನ ಕಳೆದುಕೊಂಡ್ರು. ಅದೇ ರೀತಿ ಕಳೆದ ವರ್ಷ ಮುಂಬೈನಲ್ಲಿ ಓರ್ವ ವ್ಯಕ್ತಿಯನ್ನ ಡಿಜಿಟಲ್ ಬಂಧನಕ್ಕೆ ಒಳಪಡಿಸಿ ಐದು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿಯನ್ನ ವಂಚಿಸಲಾಯಿತು. ನಿವೃತ್ತ ಬ್ಯಾಂಕ್ ಉದ್ಯೋಗಿ ಮಲ್ಹೋತ್ರಾ ಪ್ರಕರಣದಂತೇನೆ ಗುರುಗ್ರಾಮ್ನಲ್ಲಿ ನಡೆದ ವಂಚನೆ ಕೂಡ ಬಹು ಹಂತದ ವಹಿವಾಟುಗಳನ್ನು ಒಳಗೊಂಡಿತ್ತು. ಹಣವನ್ನ ನೂರಕ್ಕೂ ಹೆಚ್ಚು ಖಾತೆಗಳಿಗೆ ವರ್ಗಾಯಿಸಲಾಯಿತು. ಹೈದರಾಬಾದ್ನಲ್ಲಿ ಬಡವರಿಗಾಗಿ ತೆರೆಯಲಾದ ಹನ್ನೊಂದು ಖಾತೆಗಳಲ್ಲಿ ನೂರ ಎಂಬತ್ತೊಂದು ಅಪರಾಧಗಳು ನಡೆದಿವೆ ಅಂತ ಹೇಳಲಾಗಿದೆ. ಬಡವರ ಹೆಸರಲ್ಲಿ ತೆರೆಯಲಾಗುವ ಮ್ಯೂಲ್ ಖಾತೆಗಳನ್ನ ಬಹು ಸೈಬರ್ ಅಪರಾಧಗಳಲ್ಲಿ ಬಳಸಲಾಗುತ್ತೆ. ಬಹಳ ಬಾರಿ ಬಹಳ ಸುಶಿಕ್ಷಿತರು, ವೃತ್ತಿಪರರೇ ವಂಚನೆಗೆ ತುತ್ತಾಗ್ತಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದ ವಾರ್ಷಿಕ ವರದಿ ಪ್ರಕಾರ ಒಟ್ಟು ಬ್ಯಾಂಕ್ ವಂಚನೆ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗಿದೆ. ಆದರೆ ಅಂತಹ ವಂಚನೆಗಳ ಮೌಲ್ಯ ಸುಮಾರು ಮೂರು ಪಟ್ಟು ಹೆಚ್ಚಾಗಿದೆ. ವರ್ಷದಲ್ಲಿ ಬ್ಯಾಂಕ್ಗಳು ಇಪ್ಪತ್ಮೂರು ಸಾವಿರದ ಒಂಬೈನೂರ ಐವತ್ಮೂರು ವಂಚನೆ ಪ್ರಕರಣಗಳನ್ನು ವರದಿ ಮಾಡಿವೆ. ಇದು ಹಿಂದಿನ ವರ್ಷಕ್ಕಿಂತ ಸುಮಾರು ಶೇಕಡ ಮೂವತ್ನಾಲ್ಕರಷ್ಟು ಕಡಿಮೆಯಾಗಿದೆ. ಆದರೆ ವಂಚಿಸಲಾದ ಒಟ್ಟು ಮೊತ್ತ ಮೂವತ್ತಾರು ಸಾವಿರದ ಹದಿನಾಲ್ಕು ಕೋಟಿಗೆ ಏರಿದೆ. ಇದು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಬಹಳ ಕಡಿಮೆಯಾಗಿದೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಆರು ಸಾವಿರದ ಒಂಬೈನೂರ ಮೂವತ್ತೈದು ಪ್ರಕರಣಗಳನ್ನು ಹೊಂದಿದ್ದು, ಒಟ್ಟು ಪ್ರಕರಣಗಳ ಪೈಕಿ ಶೇಕಡ ಇಪ್ಪತ್ತೊಂಬತ್ತರಷ್ಟಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ಇವಾಗಿವೆ. ಈ ಪ್ರಕರಣಗಳಲ್ಲಿನ ಒಟ್ಟು ಮೊತ್ತ ಇಪ್ಪತ್ತೈದು ಸಾವಿರದ ಆರುನೂರ ಅರವತ್ತೇಳು ಕೋಟಿಗಳಷ್ಟು. ಅಂದ್ರೆ ಇದು ಭಾರಿ ಏರಿಕೆಯಾಗಿದೆ. ಇದು ವಂಚಿಸಲಾದ ಒಟ್ಟು ಮೊತ್ತದ ಸುಮಾರು ಶೇಕಡ ಎಪ್ಪತ್ತೊಂದರಷ್ಟಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಖಾಸಗಿ ವಲಯದ ಬ್ಯಾಂಕುಗಳು ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ಮೂರು ಪ್ರಕರಣಗಳ ಬಗ್ಗೆ ದೂರಿವೆ. ಇದು ಒಟ್ಟು ವಂಚನೆಗಳ ಶೇಕಡ ಐವತ್ತೊಂಬತ್ತರಷ್ಟಾಗಿದೆ. ಇವು ಒಳಗೊಂಡಿರುವ ಮೊತ್ತ ಹತ್ತು ಸಾವಿರದ ಎಂಬತ್ತೆಂಟು ಕೋಟಿಗಳಾಗಿದ್ದು ಸಾರ್ವಜನಿಕ ವಲಯದ ಬ್ಯಾಂಕುಗಳಿಗೆ ಹೋಲಿಸಿದ್ರೆ ಕಡಿಮೆ. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಕಡಿಮೆ ಪ್ರಕರಣಗಳನ್ನ ಆದರೆ ಅತಿ ಹೆಚ್ಚಿನ ಮೌಲ್ಯದ ವಂಚನೆಗಳನ್ನ ಎದುರಿಸ್ತಿದ್ರೆ, ಖಾಸಗಿ ಬ್ಯಾಂಕ್ಗಳು ಹೆಚ್ಚು ಪ್ರಕರಣಗಳನ್ನ ಹೊಂದಿದ್ದರೂ ಮೊತ್ತ ತುಲನಾತ್ಮಕವಾಗಿ ಕಡಿಮೆ. ಭಾರತೀಯರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೈಬರ್ ಅಪರಾಧಿಗಳಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತೈದು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಹಣವನ್ನು ಕಳ್ಕೊಂಡಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವರದಿಯಾದ ಏಳು ಸಾವಿರದ ನಾನೂರ ಅರವತ್ತೈದು ಪಾಯಿಂಟ್ ಒಂದು ಎಂಟು ಕೋಟಿ ರೂಪಾಯಿಗಳಿಂದ ಇನ್ನೂರ ಆರು ಪ್ರತಿಶತದಷ್ಟು ಏರಿಕೆಯಾಗಿದೆ. ಪೊಲೀಸ್ ಇಲಾಖೆ ಪ್ರತ್ಯೇಕ ಸೈಬರ್ ಸೆಲ್ ಅನ್ನು ಹೊಂದಿದೆ. ಅನೇಕ ಸೈಬರ್ ತಜ್ಞರು, ವಿಧಿವಿಜ್ಞಾನ ತಜ್ಞರು ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ಗಳು ಪೊಲೀಸರಿಗೆ ಸಹಾಯ ಮಾಡ್ತಾರೆ ಎನ್ನಲಾಗುತ್ತೆ. ಹಾಗಿದ್ದು ಸೈಬರ್ ವಂಚನೆ ಪ್ರಕರಣಗಳು ಮತ್ತು ಡಿಜಿಟಲ್ ಬಂಧನ ಪ್ರಕರಣಗಳ ಪ್ರಮಾಣ ಬಹಳ ಹೆಚ್ಚಿದೆ. ಅನೇಕ ವೇಳೆ ವಿದೇಶಿ ಸಂಪರ್ಕಗಳ ಬಗ್ಗೆನೂ ವರದಿಯಾಗ್ತಿದೆ. ಚೀನಾ, ಕಾಂಬೋಡಿಯಾಗಳ ಸಂಪರ್ಕದ ಬಗ್ಗೆ ಸುದ್ದಿ ಬರ್ತಾ ಇರುತ್ತೆ. ಯಾರಾದರೂ ಸೈಬರ್ ಅಪರಾಧಕ್ಕೆ ತುತ್ತಾದ್ರೆ ಮೊದಲು ರಾಷ್ಟ್ರೀಯ ಸೈಬರ್ ಅಪರಾಧ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಬೇಕು. Cyber crime dot government dot in ಪೋರ್ಟಲ್ನಲ್ಲಿ ಆನ್ಲೈನ್ ದೂರನ್ನು ಕೂಡ ಸಲ್ಲಿಸಬಹುದು. ವಹಿವಾಟು ನಡೆದ ಬ್ಯಾಂಕ್ ಖಾತೆ ಅಥವಾ ವ್ಯಾಲೆಟ್ನ ಗ್ರಾಹಕ ಸೇವೆ ಅಥವಾ ಬ್ರ್ಯಾಂಡ್ಗೆ ತಕ್ಷಣ ಮಾಹಿತಿ ಕೊಡಬೇಕು. ದೂರು ದಾಖಲಾದಷ್ಟು ಬೇಗ ಹಣ ಮರುಪಡೆಯುವ ಅವಕಾಶ ಹೆಚ್ಚಾಗತ್ತೆ. ಅಂತಹ ಸೈಬರ್ ವಂಚನೆಗಳ ವರದಿಗಳನ್ನ ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡುವ ಪೋರ್ಟಲ್ ಅಂದ್ರೆ ಎನ್ಎಸ್ಆರ್ಪಿನಲ್ಲಿ ಸಾಧ್ಯವಾದಷ್ಟು ಬೇಗ ಸಲ್ಲಿಸಬೇಕು. ಎಲ್ಲ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳು, ಯುಪಿಐ, ಇಮೇಲ್ ಮತ್ತು ಸಾಮಾಜಿಕ ಮಾಧ್ಯಮ ಖಾತೆಗಳ ಪಾಸ್ವರ್ಡ್ಗಳನ್ನು ತಕ್ಷಣ ಬದಲಾಯಿಸಬೇಕು. ಇದಲ್ಲದೆ ಟೆಲಿಕಾಂ ಇಲಾಖೆ ಸಂಚಾರ್ ಸಾಥಿ ಎಂಬ ಅಪ್ಲಿಕೇಶನ್ ಅನ್ನ ಹೊಂದಿದ್ದು, ಈ ಅಪ್ಲಿಕೇಶನ್ನಲ್ಲಿ ಮಾಹಿತಿ ನಮೂದಿಸುವ ಮೂಲಕ ನಿಮ್ಮ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಹೆಸರನ್ನ ಬೇರೆಯವರು ಬಳಸ್ತಿದ್ದಾರಾ ಅಂತ ಪತ್ತೆ ಮಾಡಬಹುದು. ಇನ್ನು ಸೈಬರ್ ಆರ್ಥಿಕ ವಂಚನೆಗೊಳಗಾದ ಶೇಕಡ ಎಂಬತ್ತರಷ್ಟು ಹಣವನ್ನ ಮರಳಿ ಪಡೆಯೋಕೆ ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಈ ವಂಚಕರು ತಮ್ಮ ವಂಚನಾ ಜಾಲವನ್ನ ವ್ಯವಸ್ಥಿತವಾಗಿ ಒಂದು ಕಾಲ್ ಸೆಂಟರ್ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರ ಕಚೇರಿಗಳು ಹೆಚ್ಚಿನವು ಹೊರದೇಶದಲ್ಲೇ ಇರುತ್ತೆ. ಅಲ್ಲಿ ಒಂದು ಬಹುರಾಷ್ಟ್ರೀಯ ಕಂಪನಿಯಂತೆ ಉದ್ಯೋಗಿಗಳನ್ನ ನೇಮಿಸಿ ಅವರಿಗೆ ಕೋಟ್ಯಾಧಿಪತಿಗಳ ಬಹುಬೇಗ ವಂಚನೆಗೊಳಗಾಗೋರ ಮಾಹಿತಿ, ಮೊಬೈಲ್ ಸಂಖ್ಯೆಗಳನ್ನ ನೀಡಿ ಒಂದು ಗುರಿ ನೀಡಲಾಗುತ್ತೆ. ಮತ್ತು ವಿಚಿತ್ರ ಏನು ಅಂತಂದ್ರೆ, ಇದಕ್ಕೆ ಬಳಸುವ ಬ್ಯಾಂಕ್ ಖಾತೆಗಳು ಈ ವಂಚಕರದ್ದೋ ಅವರಿಗೆ ಸಂಬಂಧಪಟ್ಟವರದ್ದೋ ಆಗಿರೋದಿಲ್ಲ. ಕಮಿಷನ್ ಆಮಿಷ ನೀಡಿ ಅಮಾಯಕರ ಖಾತೆಗೆ ಹಣ ಹಾಕಿಸ್ತಾರೆ. ಹಾಗಾಗಿ ತನಿಖೆಯ ಸಂದರ್ಭದಲ್ಲಿ ಬಹುದೊಡ್ಡ ಮೊತ್ತ ವರ್ಗಾವಣೆ ಮಾಡಿದ್ದಕ್ಕಾಗಿ ಕಮಿಷನ್ ಆಸೆಗಾಗಿ ಅಕೌಂಟ್ ಸಂಖ್ಯೆ ನೀಡಿದವರೇ ಸಿಕ್ಬೀಳ್ತಾರೆ. ಅವರಿಗೆ ಈ ಬೃಹತ್ ವಂಚನಾ ಜಾಲದ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಇದರ ಮೂಲವನ್ನ ಕೆದಕ್ತಾ ಹೋದಂತೆ ಕೇಂದ್ರ ಕಚೇರಿ ಯಾವುದಾದ್ರೂ ವಿದೇಶಗಳಲ್ಲಿರುತ್ತೆ. ಕಾರ್ಯಮಿತಿಯ ವ್ಯಾಪ್ತಿ ಹಿನ್ನೆಲೆಯಲ್ಲಿ ಪೊಲೀಸರಿಗೂ ಈ ಕುರಿತ ಆಳ ತನಿಖೆ ಸಾಧ್ಯವಾಗ್ತಿಲ್ಲ. ಇಂತಹ ಸೈಬರ್ ವಂಚನೆಗೆ ಸರ್ಕಾರದ ಹೊಸ ಕಾನೂನಿಗಷ್ಟೇ ಕಡಿವಾಣ ಹಾಕೋದಕ್ಕೆ ಸಾಧ್ಯ. ಅಲ್ಲಿ ತನಕ ಜನ ಜಾಗೃತರಾಗಿರ್ಬೇಕಾದ ಹೊರತು ಅನ್ಯ ಮಾರ್ಗವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.